ನಮಸ್ಕಾರ ಕರ್ನಾಟಕ, Mouna creation channel YouTube ನೋಡ್ತಾ ಇರೋರಿಗೆಲ್ಲರಿಗೂ ಸ್ವಾಗತ ಹಾಗೂ ಧನ್ಯವಾದಗಳು. ಈ ಸಲ ಆರನೇ ವರ್ಷದ ಜಂಗಿ ನಿಕಾಲೆ ಕುಸ್ತಿಯನ್ನು ಏರ್ಪಡಿಸಿದ್ರು ಹೊಸೂರು ಗ್ರಾಮಸ್ಥರು. ಅದರಲ್ಲಿ ಗಣ್ಯ ವ್ಯಕ್ತಿಗಳು ಕೂಡ ಪಾಲ್ಗೊಂಡಿದ್ದರು. ಆ ಕುಸ್ತಿ ಪಂದ್ಯಾಟದಲ್ಲಿ ನಮ್ಮ ಸ್ಥಳೀಯ ಸಿದ್ದಾಪುರದ ಕೇಶವ್ ಕೊಂಡ್ಲಿ ಅವರು ಪಾಲ್ಗೊಂಡಿದ್ದರು. ಅದರಲ್ಲಿ ಹೊರಗಡೆ ಕುಸ್ತಿಪಟುನ ಸೋಲಿಸಿ ವಿನ್ ಆದ್ರ ಮೂಲಕ ಸಿದ್ದಾಪುರಕ್ಕೆ ಹೆಮ್ಮೆ ತಂದಿದ್ದಾರೆ. ಅದರ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ.
ಅಖಾಡ ಕುಸ್ತಿಯ ನಂತರದಲ್ಲಿ ಗದಾ ಕುಸ್ತಿ. ಅಂಕಣದಲ್ಲಿ ನಡೀತಾ ಇರೋದು ಅಖಾಡ ಕುಸ್ತಿ. ಒಂದು ಬಳೆಗೆ ಎರಡು ಸಾವಿರ ರೂಪಾಯಿ. ಸ್ಥಳೀಯ ಪ್ರತಿಭೆ ಹಾಗೂ ಹೊರಗಿನ ಪ್ರತಿಭೆಯ ಜೊತೆ ಸೆಣಸಾಟ. ಇದಾದ ಕು- ಈ ಕುಸ್ತಿ ಆದ ನಂತರದಲ್ಲಿ ನಾವು ನೇರವಾಗಿ ಫೈನಲ್ ಅಂದ್ರೆ ಗದೆ ಕುಸ್ತಿಗೆ ಹೋಗ್ತೇವೆ. ಕಾರಣ ಮಳೆ ಬರುವ ಮುನ್ಸೂಚನೆ ಇರೋದ್ರಿಂದ ನಾವು ನೇರವಾಗಿ ಗದೆ ಕುಸ್ತಿಗೆ ಹೋಗ್ತಾ ಇದ್ದೇವೆ. ಈ ಒಂದು ಅಖಾಡ ಕುಸ್ತಿಯಲ್ಲಿ ಬಾಲಿಕೊಪ್ಪ ಕೇಶವ ಅವರು ಗೆದ್ರೆ ಸಂತೋಷ್ ಬಾಲಿಕೊಪ್ಪ ಅವರಿಂದ ಎರಡು ನೂರು ರೂಪಾಯಿ ವಿಶೇಷ ಬಹುಮಾನ ಘೋಷಣೆ ಆಗಿರ್ತದೆ. ಈ ಅಖಂಡ ಕುಸ್ತಿಯಲ್ಲಿ ಬಾಲಿಕೊಪ್ಪ ಕೇಶವ ಅವರು ವಿಜಯಶಾಲಿ ಆದಲ್ಲಿ ಬಾಲಿಕೊಪ್ಪ ಸಂತೋಷ್ ಅವರಿಂದ ಎರಡು ಸಾವಿರ ಬಾಲಿಕೊಪ್ಪ ಕೇಶವ ಅವರು ಎರಡು ಸಾವಿರ ರೂಪಾಯಿಗಳನ್ನು ಘೋಷಣೆ ಆಗಿದ್ದಾರೆ. ಅಖಾಡ ಕುಸ್ತಿಯನ್ನು ಆಡಿದ ಸ್ಥಳೀಯ ಪ್ರತಿಭೆ ಬಾಲಿಕೊಪ್ಪ ಸಂತೋಷ್ ಅವರಿಂದ ವಿಶೇಷ ಬಹುಮಾನ ಎರಡು ನೂರು ರೂಪಾಯಿ ಘೋಷಣೆ ಆಗಿದೆ. ಬಾಲಿಕೊಪ್ಪ ಕೇಶವ ಅವರಿಗೆ ಪಾನಿಪುರಿ ಯಶವಂತ್ ಅವರಿಂದ ಒಂದು ನೂರು ರೂಪಾಯಿ ವಿಶೇಷ ಬಹುಮಾನ ಘೋಷಣೆ ಆಗಿದೆ. ಈಗ ನಾವು ನೇರವಾಗಿ ಗದಾ ಕುಸ್ತಿಗೆ ಹೋಗ್ತಾ ಇದ್ದೀವಿ. ಬಸವರಾಜಣ್ಣ, ಬಸವರಾಜಣ್ಣ.
ಹಾಗೆ ಬೆಳ್ಳಿ ಗದೆ ಕುಸ್ತಿನೂ ಕೂಡ ಸೆಕೆಂಡ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹದಿನಾರು ಸಾವಿರ ರೂಪಾಯಿ ಮೌಲ್ಯದ್ದು ಪ್ರೈಸ್ ಅದು. ಹಾಗೆ ನಮ್ಮ Mouna creation ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.